ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಬಂದು ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ಆಗಿತ್ತು. ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರೋದ್ರಿಂದ ಹಿಂದಿನ ದಿನ ಮನೆ ಫುಲ್ ಕಂಪ್ಲೀಟಾಗಿ ಕ್ಲೀನಾಗಿತ್ತು. ಒಂದು 2 ದಿನದಲ್ಲಿ ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಕೆಲಸನ ಮುಗಿಸ್ಕೊಂಡೆ. ಇವತ್ತು ಆಷಾಢ ಶುಕ್ರವಾರ, ನಮ್ಮನೇಲಿ ಪೂಜೆ ಇದ್ದಿದ್ದು ಶನಿವಾರ. ಹಿಂದಿನ ದಿನ ದೇವ್ರ ಮನೆಯೂ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಶುಕ್ರವಾರ ಆಗಿದ್ರಿಂದ ಮನೇಲೂ ಕೂಡ ಪೂಜೆ ಮಾಡಿಬಿಡೋಣ. ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡ್ರೆ ನಾಳೆಗೆ ಸ್ವಲ್ಪ ಈಸಿ ಆಗುತ್ತೆ. ಹೂವು ಒಂದು ಚೇಂಜ್ ಮಾಡಿಕೊಂಡು ಪೂಜೆ ಮಾಡ್ಕೊಬೋದು ಅಂತ ಇವತ್ತು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನು ಕೂಡ ಎಲ್ಲ ಜೋಡಿಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಒಂದು ವಿಡಿಯೋ ಕಂಪ್ಲೀಟಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಯಾವ ರೀತಿ ನಾನು ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋಸ್ ನೋಡಿ ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಹಾಗೆ ತೋರಣನೂ ಕೂಡ ಹಾಕ್ಬಿಡೋಣ ಇವತ್ತೇ, ಹೇಗೂ ಶುಕ್ರವಾರ ಅಲ್ವಾ ಅಂದ್ಬಿಟ್ಟು ಅದನ್ನು ಕೂಡ ಹಾಕ್ಕೊಂಡೆ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಭತ್ತದ ತೋರಣ. ತುಂಬ ದಿನಗಳ ಆಸೆ ನಂದು ಈ ಥರ ತೋರಣ ಹಾಕ್ಬೇಕಂತ. ಹಾಗೆ ಈ ಪೂಜೆಗೆ ಹಾಕ್ಬೇಕಂತ ಅದನ್ನು ಆಲ್ಮೋಸ್ಟ್ ಒಂದು 3 ಮಂತ್ಸ್ ಮೇಲೆ ಆಗಿತ್ತು ತಂದು ನಾನು ಹಾಗೇ ಇಟ್ಟಿದ್ದೆ. ಈಗ ಅದನ್ನು ಹಾಕುವಂಥ ಟೈಮ್ ಕೂಡ ಬಂದಿದೆ. ಯಾಕೆ ಇಷ್ಟೊಂದು ಎಕ್ಸೈಟ್ಮೆಂಟ್ ಅಂತ ಗೊತ್ತಿಲ್ಲ. ಅದೇನೋ ಈ ಒಂದು ಪೂಜೆ ಮಾಡಬೇಕು ಅಂದರೆ ನಿಜವಾಗ್ಲೂ ಟೈಮ್ ಕೂಡಿ ಬರಬೇಕಂತ ಹೇಳ್ತಾರೆ. ಯಾಕಂದರೆ ಎಷ್ಟೋ ಜನ ಎಷ್ಟೋ ವರ್ಷಗಳಿಂದ ಹರಕೆಗಳನ್ನ ಉಳಿಸ್ಕೊಂಡಿದ್ರು ಕೂಡ ಅದು ಟೈಮ್ ಬಂದಾಗಲೇ ನಾವು ನೆರವೇರ್ಸೋಕ್ಕಾಗೋದು. ನಾನು ಅಷ್ಟೇ ಎಷ್ಟೊಂದು ಸಲ ಎಲ್ಲ ಕಡೆ ಹೋದಾಗ ಪೂಜೆಗೆಲ್ಲ ಈ ಒಂದು ಪೂಜೆಗೆ ಕರೀದೇ ಇದ್ದರೂ ಹೋಗ್ಬೇಕಂತ ಹೇಳ್ತಾರೆ. ಹಂಗಾಗಿ ನಾನು ಕೂಡ ಹೋಗಿದ್ದ ಕಡೆ ಎಲ್ಲ ಅಂದ್ಕೊತಿದ್ದೆ, ನಮ್ಮ ಮನೆಯಲ್ಲಿ ಈ ಒಂದು ಪೂಜೆ ಮಾಡೋ ಅಂಥ ಟೈಮ್ ಯಾವಾಗಪ್ಪ ಬರುತ್ತೆ ಅಂತ. ಬಟ್ ತುಂಬ ಸಲ ಅಂದ್ಕೊಂಡಿದ್ವಿ ಮಾಡಬೇಕು ಅಂತ, ಆದರೆ ಪೋಸ್ಟ್ಪೋನ್ ಆಗ್ತಾನೆ ಹೋಗ್ತಿತ್ತು. ಬಟ್ ಈ ಸಲ ಡಿಸೈಡ್ ಮಾಡಿ ಇವತ್ತು ಆಗಲೇಬೇಕು, ಏನಾದರೂ ಪರವಾಗಿಲ್ಲ ಅಂತ ಅಂದ್ಕೊಂಡ್ವಿ. ಹಾಗೆ ಅವತ್ತು ನಮ್ಮ ಮನೆಯವರ ಬರ್ತಡೇ ಕೂಡ ಇತ್ತು, ಅವತ್ತಿನ ದಿನವೇ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಇನ್ನೂ ಒಳ್ಳೇದಲ್ವ, ನಮಗೂ ಕೂಡ ಒಂದು ಮೆಮೊರಿಯಾಗಿರುತ್ತೆ ಅಂದ್ಬಿಟ್ಟು ಅವತ್ತೇ ಡಿಸೈಡ್ ಮಾಡ್ಕೊಂಡ್ವಿ. ಹಾಗೆ ನಮ್ಮ ಮನೆಯವರ ಬರ್ತಡೇಗೆ ಸರ್ಪ್ರೈಸ್ ಆಗಿ ಒಂದು ಗಿಫ್ಟ್ ಕೊಡಬೇಕಂತ ಕೂಡ ಪ್ಲ್ಯಾನ್ ಮಾಡಿದ್ದೆ. ತುಂಬ ದಿನಗಳಿಂದ ಆಸೆ ಇತ್ತು ಅವ್ರಿಗೆ ಒಂದು ಬೈಕ್ನ ಕೊಡಿಸ್ಬೇಕು ಅಂತ.
ಅದು ಕೂಡ ಇವತ್ತು ಫುಲ್ಫಿಲ್ ಆಯ್ತು ಅಂತಲೇ ಹೇಳ್ಬೋದು. ಅವ್ರಿಗೆ ಗೊತ್ತಿರಲಿಲ್ಲ ನಮಗೆ ನೆಕ್ಸ್ಟ್ ಡೇಗೆ ಬೈಕ್ ಬೇಕು ಅಂದ್ಬಿಟ್ಟು ಹೋಗಿ ನಾನು ಇವಾಗ ಬುಕ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಫೈನಲಾಗಿ ನಾನು ಸೆಲೆಕ್ಟ್ ಮಾಡಿದಂಥದ್ದು ಈ ಒಂದು ಬೈಕು Shine SP 125 ಅಂತ ಇವಾಗ ಟ್ರೆಂಡಿಂಗಲ್ಲಿ ಇರೋ ಅಂಥ ಒಂದು ಟೂ ವೀಲರು. ಇಷ್ಟ ಆಯಿತು. ಹಾಗೆ ಅವ್ರ ಕಲರ್ ಪ್ರಕಾರ ಅಂತ ನಾನೇನು ನೋಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಆ ಥರ ತೊಗೊಳಕ್ಕೆ ಹೋದರೆ ಅದು ಯಾಕೋ ಕಲರ್ಸ್ ಇಷ್ಟ ಆಗಲಿಲ್ಲ. ಹಾಗಾಗಿ ಅದಕ್ಕಿಂತ ಈಗ ಮೂವಿಂಗ್ ಕಲರ್ಸು ಮತ್ತು ರೀಸೇಲ್ ವ್ಯಾಲ್ಯೂ ಏನಾದರೂ ಮಾಡ್ತೀವಿ ಅಂದರೆ ಇರೋ ಅಂಥ ಕಲರ್ನ ನೋಡಿ ಚೂಸ್ ಮಾಡಬೇಕಂತ ಒಂದಿಬ್ಬರು ಮೂರು ಜನ ಸಜೆಷನ್ ಕೊಟ್ಟರು. ಹಂಗಾಗಿ ನಾನು ನನ್ನ ಫೇವ್ರೆಟ್ ಕಲರೇ ಸಿಕ್ತು, ಹಂಗಾಗಿ ಅದನ್ನೇ ಬುಕ್ ಮಾಡಿದೆ. ಖುಷಿ ಆಯಿತು ಒಂಥರ ಫೈನಲಾಗಿ ಅಂದ್ಕೊಂಡಿದ್ದಂಥ ಎಲ್ಲ ಕೆಲಸಗಳು ಚೆನ್ನಾಗಿ ಆಗ್ತಿತ್ತು. ಹಂಗಾಗಿ ಹಾಗೆ ಟೈಲರ್ ಹತ್ರ ಕೂಡ ಬಂದೆ. ಅಮ್ಮನ ಬ್ಲೌಸ್ನ ಸ್ಟಿಚಿಗೆ ಕೊಟ್ಟಿದ್ದೆ, ರೆಡಿಯಾಗಿತ್ತು. ಹಾಗೆ ನಂದು ಕೂಡ ಒಂದು ಬ್ಲೌಸ್ನ ಸ್ಟಿಚಿಗೆ ಕೊಟ್ಟಿದ್ದೆ. ಇದು ಈಗ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗ್ ಆಗಿರೋವಂಥ ಒಂದು ಸ್ಯಾರಿ ನಾನು ಕೂಡ ತಗೊಂಡಿದ್ದೆ. ಅದನ್ನು ಕೂಡ ಸ್ಟಿಚ್ ಮಾಡ್ಸೋಕ್ಕೆ ಕೊಟ್ಟಿದ್ದೆ. ಒಟ್ಟಿಗೆ ಎರಡೂ ರೆಡಿ ಮಾಡಿದರು. ಹಾಗೆ ಅದನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಇದು ಅಮ್ಮಂದು ಸೀರೆ, ಪೂಜೆ ದಿನ ಹಾಕೊಳ್ಳೋಕ್ಕೆ ಅಂದ್ಬಿಟ್ಟು ಪರ್ಪಲ್ ಕಲರಲ್ಲಿ ಸ್ಟಿಚ್ ಮಾಡಿಸಿದ್ದೆ ಅವ್ರಿಗೂ ಕೂಡ. ಇದು ನನ್ನ ಈ ಬ್ಯಾಚ್ ಓಪನಿಂಗಲ್ಲಿ ನಾನು ವೇರ್ ಮಾಡಿದ್ನಲ್ಲ ಸೇಮ್ ಸ್ಯಾರಿನೇ ಕಲರ್ ಬೇರೆ ತರಿಸಿದ್ದೆ, ಅದನ್ನು ಅಮ್ಮಂಗೆ ಸ್ಟಿಚ್ ಮಾಡಿಸಿದ್ದೆ. ಫೈನಲಾಗಿ ಸೀರೆಗಳು ಕೂಡ ಎಲ್ಲ ರೆಡಿಯಾಗಿತ್ತು. ನಮ್ಮ ಟೈಲರ್ ಕೂಡ ನಾವು ಹೇಳಿದ ಟೈಮಿಗೆ ಕರೆಕ್ಟಾಗಿ ಎಲ್ಲದನ್ನು ರೆಡಿ ಮಾಡಿ ಕೊಡ್ತಾರೆ. ಅದನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೆ. ನಾನು ನಾಳೆ ಪೂಜೆಗೆ ಹಾಕ್ತಿರೋವಂಥ ಬ್ಲೌಸು ಆಲ್ಮೋಸ್ಟು ಒಂದು 5 ಮಂತ್ಸ್ ಮೇಲೆ ಆಯಿತು ಅನಿಸುತ್ತೆ ಸ್ಟಿಚ್ಚು ರೆಡಿಯಾಗಿ. ಅದಕ್ಕೊಂದು ಬೀಡ್ಸ್ ಹಾಕೋದಕ್ಕೆ ಕೊಟ್ಟಿದ್ದೆ, ಅದನ್ನು ಕೂಡ ಹಾಕಿ ರೆಡಿ ಮಾಡಿದರು. ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಗೊಂಡಂಥ ಸ್ಯಾರಿ ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಉಡಬೇಕು ಅಂತ ಒಂದು ವರ್ಷ ಅದನ್ನು ಹಾಗೆ ಇಟ್ಕೊಂಡಿದ್ದೆ. ಫೈನಲಿ ಅದನ್ನು ಹಾಕೊಳ್ಳೋ ಅಂಥ ಟೈಮ್ ಕೂಡ ಈಗ ಬಂದಿದೆ. ಬ್ಲೌಸೆಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾದಮೇಲೆ ನಮಗೆ ತುಮಕೂರಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಈಗ ನಾವು ತುಮಕೂರಿಗೆ ಬಂದಿದ್ದೀವಿ. ಹಾಗೆ ಅಮ್ಮ ಕೂಡ ಬರ್ತಿದ್ರು ಊರಿಂದ, ಸ್ವಲ್ಪ ಲಗೇಜ್ ಎಲ್ಲ ತಂದಿದ್ರು. ಅಂದರೆ ಪೂಜೆಗೆ ಬೇಕಾಗಿರೋಂಥ ತೆಂಗಿನಕಾಯಿ ಮತ್ತು ಅದು ಇದು ಬಾಳೆಹಣ್ಣು ಅಲ್ಲಿ ಏನು ಸಿಗುತ್ತೆ ಊರಲ್ಲಿ ಅದನ್ನೆಲ್ಲ ತಗೊಂಬಂದಿದ್ರು. ಲಗೇಜ್ ಬೇರೆ ಜಾಸ್ತಿ ಇತ್ತಲ್ಲ ಅಂದ್ಬಿಟ್ಟು ಹಾಗೆ ಅವ್ರನ್ನೂ ಕರ್ಕೊಂಡೋಗೋಣ ಅಂತ ಬಂದಿದ್ವಿ. ಹಾಗೆ ಅಲ್ಲಿ ಬರಬೇಕಾದ್ರೆ ರೋಡ್ ಸೈಡಲ್ಲಿ ಜೋಳ ಮತ್ತು ನೇರಳೆ ಹಣ್ಣೆಲ್ಲ ಮಾರ್ತಾಯಿದ್ರು. ನೋಡಿದ ತಕ್ಷಣ ತಿನ್ನಬೇಕಂತ ಅನ್ನಿಸ್ತು, ಹಂಗಾಗಿ ತಗೊತಾ ಇದ್ವಿ. ಒಂದು ಕಡೆ ಸಿಕ್ಕಾಪಟ್ಟೆ ಜಾಸ್ತಿ ಹೇಳಿದ್ರು. ಹಾಗೆ ಕಸ್ಟಮರ್ಗೆ ಒಂದು ಸ್ವಲ್ಪನೂ ಇದು ಕೊಡ್ದಲೇ ಮಾತಾಡಿದ್ರು, ರೆಸ್ಪೆಕ್ಟ್ ಕೊಡ್ದಲೇ ಬೇಜಾರಾಯಿತು. ಯಾಕಂದರೆ ತಗೊಂಡ್ರೆ ತಗೊಳ್ಳಿ, ಬಿಟ್ಟರೆ ಬಿಡಿ ಅನ್ನೋ ಥರ 10 ರೂಪಾಯಿ ಕೂಡ ಬಿಡೋಕ್ಕೆ ರೆಡಿ ಇರಲಿಲ್ಲ. ಎಲ್ಲರೂ ಒಂದು ಸ್ವಲ್ಪ ಬಾರ್ಗೇನಿಂಗ್ ಮಾಡೇ ಮಾಡ್ತಾರೆ ಅಲ್ವಾ, ಏನೇ ಒಂದು ತಗೊತೀವಿ ಅಂದರೂ ಒಂದು 5 ರೂಪಾಯಿ 10 ರೂಪಾಯಿ ಬಿಟ್ಟರು ಏನೋ ಒಂಥರ ಖುಷಿ. ಏನೇ ಆದ್ರೂ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮುಖ್ಯ, ಯಾವುದೇ ಬಿಸ್ನೆಸ್ ಆಗಿರ್ಬೋದು. ಲಾಸ್ ಅಂತೂ ಏನಾಗಲ್ಲ ಬಿಸ್ನೆಸ್ಸಲ್ಲಿ. ತುಂಬ ಕಡಿಮೆ ಪ್ರೈಸಿಗೆ ಕೊಟ್ಟು ನಮಗೆ ಸಿಕ್ಕಿರೋದಕ್ಕಿಂತ ಅವ್ರು ಕಡಿಮೆ ಕೇಳಿದ್ರೆ ಅದರಲ್ಲಿ ಲಾಸ್ ಆಗ್ಬೋದು. ಬಟ್ ನಾವು ಒಂದು ಸ್ವಲ್ಪ ರೀಸನಬಲಾಗಿ ಕೇಳಿರ್ತೀವಿ, ಅದಕ್ಕೂ ಕೂಡ ರೆಡಿ ಇರಲಿಲ್ಲ. ಬೇಜಾರಾಯಿತು, ಯಾಕಂದರೆ ನಾನು ಕೂಡ ಒಂದು ಬಿಸ್ನೆಸ್ ನಡೆಸ್ತಾ ಇರೋದ್ರಿಂದ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ತುಂಬಾ ಮುಖ್ಯ ಅಂತ ನಾನು ಕೆಲಸ ಮಾಡ್ತೀನಿ. ಇವತ್ತು ಅವರಲ್ಲಿ ನಡ್ಕೊಂಡಿದ್ದ ರೀತಿ ನಂಗೆ ಸಖತ್ ಬೇಜಾರಾಯಿತು. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ. ಅಂಥವ್ರ ಹತ್ರ ನಾನು ನಿಜವಾಗ್ಲೂ ಬಿಸ್ನೆಸ್ ಮಾಡೋಕ್ಕೆ ಇಷ್ಟನೇ ಪಡಲ್ಲ, ವ್ಯವಹಾರ ಮಾಡೋಕ್ಕೆ ಇಷ್ಟನೇ ಪಡಲ್ಲ. ಹಾಗಾಗಿ ಅವ್ರ ಹತ್ರ ತಗೊಳ್ಳೇ ಇಲ್ಲ. ಮತ್ತು ಬೇರೆ ಕಡೆ ಬಂದು ಇವಾಗ ಇಲ್ಲಿ ನೇರಳೆ ಹಣ್ಣು ಮತ್ತು ಜೋಳ ಎಲ್ಲ ತಗೊತಾ ಇದ್ದೀವಿ. ನಮ್ಮ ಮಕ್ಳಿಗೂ ಕೂಡ ತುಂಬಾ ಇಷ್ಟ, ನಮಗೂ ಕೂಡ ತುಂಬಾ ಇಷ್ಟ. ನೇರಳೆ ಹಣ್ಣಂತೂ ಎಲ್ಲಿ ಕಂಡ್ರೂ ಬಿಡಲ್ಲ ನಾನಂತೂ. ತಗೊಳೋದು ತಿಂತಾ ಇರೋದು ಅಷ್ಟೇ. ಬೇರೆ ಹೊರ್ಗಡೆ ತಿಂಡಿಗಳಿಗಿಂತ ನಮಗಿದು ತುಂಬಾ ಇಷ್ಟ. ಬಟ್ ಸ್ವಲ್ಪ ಪ್ರೈಸೆಲ್ಲ ಇಲ್ಲಿ ಜಾಸ್ತಿ. ನಮ್ಮ ಕುಣಿಗಲ್ಲೇ ಪರವಾಗಿಲ್ಲ, ಇಲ್ಲಿ 100 ರುಪೀಸ್ಗೆ 1 kg ನೇರಳೆ ಹಣ್ಣು ಸಿಗ್ತಿದೆ. ಬಟ್ ತುಮಕೂರಲ್ಲೆಲ್ಲ ಅರ್ಧ kgಗೆ 100 ರುಪೀಸ್ ಹೇಳಿದ್ರು. ಏನು ಮಾಡೋಕ್ಕಾಗಲ್ಲ, ಸೀಸನಲ್ ಫ್ರೂಟ್ಸ್ ಅಲ್ವಾ, ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ತಗೊಂಡು ತಿಂದ್ಕೊಂಡು ಹಾಗೆ ನನ್ನ ಮಗಳಿಗೊಂದು ಡ್ರೆಸ್ ತಗೊಳ್ಬೇಕಿತ್ತು. ಅವಳಿಗೆ ಫ್ಯಾಮಿಲಿ ಎಲ್ಲರೂ ಮ್ಯಾಚಿಂಗ್ ಮಾಡ್ಕೊಳ್ಳೋಣ ಅಂತ ಅವಳಿಗೂ ಕೂಡ ಒಂದು ಡ್ರೆಸ್ನ ಬುಕ್ ಮಾಡಿದ್ದೆ. ಒಂದು ಬಂದಿತ್ತು, ಅದು ಯಾಕೋ ನಂಗೆ ಇಷ್ಟ ಆಗಲಿಲ್ಲ ಅಂತ ರಿಟರ್ನ್ ಮಾಡಿದೆ. ಮತ್ತೆ ಬೇರೆ ಒಂದು ಇದರಲ್ಲಿ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಬಟ್ ಅದು ಡಿಲಿವರಿ ಡೇಟ್ ಇನ್ನೂ 2 ಡೇಸ್ ಲೇಟಾಗಿ ತೋರಿಸ್ತಿತ್ತು. ಹಂಗಾಗಿ ನನ್ನ ಮಗಳಿಗೆ ಇರೋದ್ರಲ್ಲಿ ಯಾವುದಾದ್ರೂ ಅಡ್ಜಸ್ಟ್ ಮಾಡ್ಕೋ ಅಂತಂದೆ. ಇಲ್ಲ, ನಂಗೆ ಹೊಸದೇ ಬೇಕು ಅಂತ ಕೇಳಿದ್ರು. ಯಾಕೆಂದರೆ ಎಲ್ಲರೂ ಮ್ಯಾಚಿಂಗ್ ಆಗ್ತಿದ್ವಿ, ಮ್ಯಾಚಿಂಗೇ ಇತ್ತು. ಯುಗಾದಿ ಹಬ್ಬದಲ್ಲಿ ತೊಗೊಂಡಿದ್ದು ಪರ್ಪಲ್ ಕಲರೇ ಇತ್ತು, ಅದನ್ನೇ ಹಾಕು ಅಂದರೆ ಇಲ್ಲ ಬೇಡ ನೀವೆಲ್ಲ ಹಾಕ್ತೀರಾ ಅಂತ ಬೇಜಾರು ಮಾಡ್ಕೊಂಡ್ಲು. ಸರಿ ಆಯಿತು ಹೋಗಲಿ, ಇನ್ನು ಯಾಕೆ ಬೇಜಾರು ಮಾಡಬೇಕು, ಇಷ್ಟೇ ಒಂದು ಖರ್ಚು ಮಾಡಬೇಕಾದ್ರೆ ಪೂಜೆಗೆ ಅಂತ ನನ್ನ ಮಗಳು ಕೂಡ ಖುಷಿಯಾಗಿರಲಿ ಅವತ್ತು ಅಂದ್ಬಿಟ್ಟು ಒಂದು ಡ್ರೆಸ್ನ ನೋಡ್ತಾ ಇದ್ದೀನಿ MG ರೋಡಲ್ಲಿ. ಇಲ್ಲೂ ಕೂಡ ಅಷ್ಟೇ ಎಷ್ಟು ಕಾಸ್ಟ್ಲಿ ಇದಾಗ್ಬಿಟ್ಟಿದೆ ಅಂದರೆ ಒಂದು ಸ್ವಲ್ಪನೂ ಬಾರ್ಗೇನಿಂಗ್ ಮಾಡೋಕ್ಕೆ ಅವರು ರೆಡಿ ಇಲ್ಲ. ತಗೊಂಡ್ರೆ ತಗೊಳ್ಳಿ, ಬಿಟ್ಟರೆ ಬಿಡಿ ಅಂತ ಇದು ಮಾಡ್ತಾರೆ. ಸರಿಯಾಗಿ ರೆಸ್ಪಾನ್ಸ್ ಕೂಡ ಮಾಡಲಿಲ್ಲ ಎಷ್ಟೊಂದು ಕಡೆ. ಸಖತ್ ಬೇಜಾರಾಯಿತು, ಇಷ್ಟೊಂದು ಪ್ರಪಂಚ ಈ ಥರ ಚೇಂಜ್ ಆಗಿಬಿಟ್ಟಿದೆಯಾ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಬಟ್ಟೆ ಬಗ್ಗೆ ನನಗೂ ಸ್ವಲ್ಪ ಐಡಿಯಾ ಇರೋದ್ರಿಂದ ಹೇಳಿದಷ್ಟೇ ಕೊಡೋಕ್ಕೆ ನನಗೂ ಕೂಡ ಕಷ್ಟ ಅನಿಸುತ್ತೆ. ಒಂದು ರೀಸನಬಲ್ ಪ್ರೈಸಿಗೆ ನಾವು ಕೂಡ ಕೇಳಿರ್ತೀವಿ, ಆದರೆ ಅವರು ಒಂದು 100 ರೂಪಾಯಿ ಕೂಡ ಬಿಡೋದಕ್ಕೆ ರೆಡಿನೇ ಇರಲಿಲ್ಲ. ಒಂಥರ ಇದು ಮಾಡಿದ್ರು, ನಿಮ್ಮ ಒಂದು ಇದಕ್ಕೆ ಇಲ್ಲಿ ಬಟ್ಟೆನೇ ಸಿಗಲ್ಲ ಬಿಡಿ ಅಂದ್ಬಿಟ್ರು. ನಿಜ ಬೇಜಾರಾಯಿತು, ಈ ಥರ ಮಾತಾಡ್ತಾರ ಜನ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ಥರದ ಎಕ್ಸ್ಪೀರಿಯೆನ್ಸು ಆಗ್ತಾ ಇರುತ್ತೆ. ಯಾಕಂದರೆ ಹೊರಗಡೆ ಹೋಗಿ ಪ್ರಪಂಚ ನೋಡಿದಾಗ. ಬಟ್ 2-3 ಕಡೆ ಸೇಮ್ ಡ್ರೆಸ್ನ ಕೇಳಿದ್ವಿ, ಫೈನಲಾಗಿ ಒಂದು ಕಡೆ ಸಿಕ್ತು, ನಮ್ಮ ಪ್ರೈಸ್ಗೆ ಸಿಕ್ತು. ಅಂದರೆ ಅನ್ನಿಸ್ತು ನಂಗೆ ಇನ್ನೂ ಸ್ವಲ್ಪ ಜಾಸ್ತಿನೇ ಆಯಿತು ಅಂತ. ಬೆಂಗಳೂರಲ್ಲಿ ತಂದಿದ್ರೆ ಇನ್ನೂ ಕಡಿಮೆಗೆ ಸಿಕ್ತಿತ್ತೇನೋ. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ, ಅರ್ಜೆಂಟಲ್ಲಿ ಬೇಕಂತ ಹುಡ್ಕೊಂಡು ಹೋದರೆ ಇದೇ ಥರನೇ ಆಗೋದು ಅಂತ ಅನ್ನಿಸ್ತು. ಹಂಗಾಗೇ ನಾನು ಆದಷ್ಟು ಆನ್ಲೈನ್ ಶಾಪಿಂಗ್ನ ಪ್ರಿಫರ್ ಮಾಡ್ತೀನಿ. ಶಾಪ್ಗಳಲ್ಲಿ ಕಷ್ಟ ಈಗ ತಗೊಳ್ಳೋದು.
ಅದಾದಮೇಲೆ ಹೇಗೂ ಬಂದಿದ್ವಲ್ಲ ಅಂದ್ಬಿಟ್ಟು ಮೆಹಂದಿ ಹಾಕಿಸ್ಕೊಳ್ಳೋಣ ಅಂತ ಬಂದ್ವಿ. ಇಲ್ಲೇ ರೋಡ್ ಸೈಡಲ್ಲಿ ಫ್ಯಾನ್ಸಿ ಸ್ಟೋರ್ಗಳ ಮುಂದೆ ಹಾಕ್ತಾ ಇರ್ತಾರೆ. ನಮ್ಮ ಸ್ಟೂಡೆಂಟ್ಸ್ಗೆ ಹೇಳಿದ್ದೆ ನನಗೆ ಮೆಹಂದಿ ಹಾಕ್ಕೊಡಿ ಅಂತ. ಸರಿ ಅಂತ ಅಂದಿದ್ರು. ಬಟ್ ನನಗೆ ನಿಜವಾಗ್ಲೂ ಟೈಮ್ ಇರಲಿಲ್ಲ. ಆಲ್ಮೋಸ್ಟು ನಾವಿಲ್ಲಿ ಮೆಹಂದಿ ಹಾಕಿಸ್ಕೊಳಕ್ಕೆ ಕೂತಾಗ್ಲೇ 8:30 ಆಗಿತ್ತು ನೈಟು. ಮತ್ತು ನಾವು ಮನೆಗೆ ಹೋಗಿ ಮತ್ತೆ ಮೆಹಂದಿ ಎಲ್ಲ ಹಾಕಿಸ್ಕೊಂಡು ಕೂತ್ಕೊಳ್ಳೋಕ್ಕೆ 2 ಅವರ್ಸ್ ಎಲ್ಲ ಟೈಮ್ ಸ್ಪೆಂಡ್ ಮಾಡೋ ಅಷ್ಟು ನಿಜವಾಗ್ಲೂ ನನ್ನ ಹತ್ರ ಟೈಮ್ ಇರಲಿಲ್ಲ. ಇಲ್ಲಿ ಅಂದರೆ ಫಾಸ್ಟಾಗಿ ಹಾಕ್ತಾರೆ. ಬಟ್ ಒಂದು 20 ಮಿನಿಟ್ಸಲ್ಲಿ ನಮ್ಮಿಬ್ರಿಗೂ ಕೂಡ ಹಾಕಿ ಮುಗಿಸಿದ್ರು, ಇಬ್ಬರು ಸೇರ್ಕೊಂಡು ಹಾಕಿದ್ರು. ಹಾಗೆ ತುಂಬ ಸಿಂಪಲಾಗಿ ಹಾಕಿಸ್ಕೊಂಡ್ವಿ. ನನಗೇನು ತುಂಬ ಗ್ರ್ಯಾಂಡೆಲ್ಲ ಬೇಕಾಗಿರಲಿಲ್ಲ. ನಂಗೆ ತುಂಬಾ ಇಷ್ಟ ಮೆಹಂದಿ ಹಾಕ್ಕೊಳ್ಳೋದು ಅಂದರೆ. ನನ್ನ ಮದುವೆಯಲ್ಲಿ ಹಾಕ್ಕೊಂಡಿದ್ದಕ್ಕೆ ಮತ್ತು ನನ್ನ ತಂಗಿ ಮದುವೆಯಲ್ಲಿ ಹಾಕಿದ್ದಷ್ಟೇ. ಮತ್ತು ಇವಾಗಲೇ ನಾನು ಮೆಹಂದಿನ ಹಾಕಿಸ್ಕೊತಿರೋದು ಪೂಜೆ ಕೂತ್ಕೊಳ್ಳೋದ್ರಿಂದ ಇರಲಿ ಅಂದ್ಬಿಟ್ಟು. ಯಾವ ಹೆಣ್ಮಕ್ಳಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ ಮೆಹಂದಿ ಅಂತ ಅಂದರೆ. ಹಾಗಾಗಿ ನನಗೂ ಕೂಡ ಆಸೆ ಇತ್ತು. ಬಟ್ ಗ್ರ್ಯಾಂಡ್ ಎಲ್ಲ ಬೇಡ, ತುಂಬ ಸಿಂಪಲ್ಲಾಗಿ ನಾನು ಕೇಳಿದ್ದೆ ಅರೇಬಿಕ್ ಡಿಸೈನಲ್ಲಿ ಹಾಕ್ಕೊಡಿ ಅಂತ. ಅದೇ ಥರನೇ ಅವರು ಹಾಕಿಕೊಟ್ರು. ನಿಜ ಖುಷಿ ಆಯಿತು, ಚೆನ್ನಾಗಿ ಬಂತು. ಹಾಗೆ ತುಂಬ ಬೇಗ ಕೂಡ ಹಾಕಿದ್ರು. ಹಾಗಾಗಿ ಇದೂ ಅಷ್ಟೇ ಒಂದು 2-3 ಕಡೆ ವಿಚಾರಿಸಿದ್ವಿ. ಹೆಂಗೆ ಹೇಳ್ತಾರೆ ಅಂದರೆ ಪ್ರೈಸ್ ಎಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಹೇಳ್ತಾರೆ. ಅಲ್ಲೂ ಅಷ್ಟೇ ಹಾಕಿಸ್ಕೊಂಡ್ರೆ ಹಾಕಿಸ್ಕೊಳ್ಳಿ, ಇಲ್ಲ ಅಂದರೆ ಹೋಗ್ತಾ ಇರಿ ಅನ್ನೋ ಥರ ರೆಸ್ಪಾನ್ಸ್ ಮಾಡ್ತಾರೆ. ನಿಜ ನಮ್ಮ ತುಮಕೂರು ಈ ಥರ ಆಗ್ಬಿಟ್ಟಿದ್ಯಾ ಅಂತ ಅನ್ನಿಸ್ತು ನನಗೆ. ಸರಿ ರೆಸ್ಪಾನ್ಸೇ ಮಾಡಲ್ಲ ಎಲ್ಲೋದ್ರೂ ಅಷ್ಟೇ. ಒಂಥರ ಬಂದರೆ ಬರಲಿ, ಹೋದ್ರೆ ಖಾಲಿ ಕೂತಿದ್ರು ಪರವಾಗಿಲ್ಲ, ಅವ್ರಿಗೆ ಬಿಸ್ನೆಸ್ಸು ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಏನೋ ಒಂದು ಕಸ್ಟಮರ್ ಕೇಳಿರೋವಂಥ ಪ್ರೈಸ್ಗೆ ಸರಿಯಾಗಿ ರೆಸ್ಪಾನ್ಸ್ ಕೂಡ ಮಾಡಲ್ಲ. ಹಂಗಂದ್ಬಿಟ್ಟು ನಾವು ತುಂಬ ಕಡಿಮೆನೂ ಏನು ಕೇಳೋಕ್ಕೆ ಹೋಗಲ್ಲ. ನಮಗೂ ಒಂದು ಸ್ವಲ್ಪ ಖುಷಿ ಆಗಬೇಕು, ಹಾಗೆ ಅವ್ರಿಗೂ ಕೂಡ ಅದು ಲಾಭನೇ ಇರಬೇಕು. ಹಂಗೆ ಕೇಳಿರ್ತೀವಿ, ಆದರೂ ಕೊಡೋಕೆ ರೆಡಿ ಇರಲಿಲ್ಲ. ಫೈನಲಾಗಿ ಇಲ್ಲೊಂದು ಕಡೆ ಮಾತಾಡಿ ಒಪ್ಪಿಸಿ ನಾನು ಹಾಕಿಸ್ಕೊಂಡೆ. ನಾನು ನಮ್ಮ ಮನೆಯವ್ರದ್ದು ಒಂದು ಇನ್ಶಿಲ್ ಕೂಡ ಹಾಕಿಸ್ಕೊಂಡಿದ್ದೆ. ಅವ್ರ ಬರ್ತಡೇ ಅಲ್ವಾ ನೆಕ್ಸ್ಟ್ ಡೇ, ಅದಕ್ಕೋಸ್ಕರ ರೆಡಿ ಆಗ್ತಿರೋದಲ್ವ ಅಂದ್ಬಿಟ್ಟು ಒಂದು ಇನ್ಶಿಲ್ ಕೂಡ ಕೇಳಿದೆ, ಹಾಕಿ ಕೊಟ್ಟರು, ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಡೇ ಇದು ಮಾರ್ನಿಂಗು. ಅಲ್ಲಿಂದ ಬಂದಮೇಲೆ ನಾನು ವೀಡಿಯೋ ಎಲ್ಲ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಅಮ್ಮ ಅಜ್ಜಿ ಎಲ್ಲ ಬಂದಿದ್ದರು. ಮತ್ತು ಮನೇಲಿ ಇನ್ನೂ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಬಾಕಿ ಇತ್ತಲ್ಲ, ಹಂಗಾಗಿ ಮತ್ತೆ 2 ದಿನ ಆಗಿತ್ತು ಸರಿಗೆ ನಿದ್ದೆ ಮಾಡೋಣ ಅಂದ್ಕೊಂಡು ಮತ್ತೆ ವೀಡಿಯೋ ಕಂಟಿನ್ಯೂ ನಿನ್ನೆ ಏನು ಮಾಡೋಕ್ಕೋಗಲಿಲ್ಲ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ಮಾರ್ಕೆಟ್. ನಾನು ಮತ್ತು ನಮ್ಮ ಮನೆಯವರು ಮಾರ್ಕೆಟಿಗೆ ಬಂದಿದ್ವಿ. ಆ ಪೂಜೆಗೆ ಬೇಕಾಗಿರೋವಂಥ ಹೂವು ಹಣ್ಣು ಎಲ್ಲ ತೊಗೊಂಡೋಗೋಣ ಅಂತ. ಸತ್ಯನಾರಾಯಣ ಸ್ವಾಮಿ ಅಲಂಕಾರಕ್ಕೆ ಏನು ದಿಂಡುಗಳೆಲ್ಲ ಬೇಕು, ನಾನು ಈ ಥರ ಏನು ತೋಮಾಲೆ ದಿಂಡುಗಳು ಬರುತ್ತಲ್ಲ ಅದರಲ್ಲಿ ಅಲಂಕಾರ ಬೇಕು ಅಂತ ಹೇಳಿದ್ದೆ. ಅದೆಲ್ಲ ಬೆಂಗಳೂರಿಂದನೇ ತರಿಸ್ಬೇಕು ಅಂತ ಅಂದ್ಬಿಟ್ಟು ಅವ್ರಿಗೆ ವಹಿಸ್ಬಿಟ್ಟಿದ್ವಿ. ಹೂವು ಒಂದು ನೀವು ತಗೊಂಬನ್ನಿ, ಅಂದರೆ ಮೇಯ್ನ್ ಪೂಜೆಗೆ ಹಾಕೋವಂಥದ್ದು. ಇನ್ನು ಎಕ್ಸ್ಟ್ರಾ ಬಿಡಿ ಹೂವು ಮತ್ತು ಮನೆಗೆ ಬೇಕಾಗಿರೋವಂಥದ್ದೆಲ್ಲ ನಾವೇ ತರ್ತೀವಿ ಅಂತ ಹೇಳಿದ್ವಿ. ಹಂಗಾಗಿ ಮನೆಗೆ ಈಗ ನಮ್ಮ ದೇವ್ರ ಮನೇಲಿರೋವಂಥ ಫೋಟೋಗೆ ಮತ್ತು ಬಾಗಿಲಿಗೆ ಹಾಕೋದಕ್ಕೆ ಮುಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಹೂವು ಎಲ್ಲ ತಗೊತಿದ್ದೀವಿ. ನಮ್ಮೂರಲ್ಲಿ ತುಂಬಾ ಫ್ರೆಶ್ ಆಗಿ ಫ್ಲವರ್ಸ್ ಕೂಡ ಸಿಗುತ್ತೆ. ಬೇಗ ಹೋದರೆ ಈ ಥರ ಬೆಳೆದಿರೋರು ಅವರೇ ಕಟ್ಕೊಂಡು ಬಂದು ಮಾರ್ತಾ ಇರ್ತಾರೆ. ಚೆನ್ನಾಗಿರುತ್ತೆ ಫ್ರೆಶ್ ಆಗಿ, ಹಂಗಾಗಿ ಅಲ್ಲೇ ತಗೊಂಡ್ರೆ ಬೆಟರು. ಈ ಥರ ಒಂದು ಪರ್ಪಲ್ ಕಲರು ರುದ್ರಾಕ್ಷಿ ಹೂವು ಸಿಕ್ತು. ಇದು ನಮ್ಮ ಮನೆಯವರ ಫೇವ್ರೇಟ್ ಕಲರ್ ಆಗಿರೋದ್ರಿಂದ ಇವತ್ತು ಅವರ ಸ್ಪೆಷಲ್ ಡೇ ಅಲ್ವಾ, ಆದಷ್ಟು ಅವ್ರಿಗೆ ಇಷ್ಟ ಆಗೋ ಅಂಥದ್ದನ್ನೇ ಎಲ್ಲದು ಮಾಡೋಣ ಅಂದ್ಬಿಟ್ಟು ಆ ಒಂದು ಫ್ಲವರ್ನು ಕೂಡ ತಗೊಂಡೆ. ದೇವ್ರ ಮನೆಗೆ ಹಾಕ್ದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ತುಂಬ ಹೊತ್ತಿರುತ್ತೆ, ಬೇಗ ಬಾಡೋಗಲ್ಲ ಆ ಹೂವು. ಅದನ್ನು ಕೂಡ ತಗೊಂಡೆ. ಮತ್ತು ಒಂದು 3-4 ಥರ ಇರಲಿ ಅಂದ್ಬಿಟ್ಟು ಕಲರ್ ಕಲರಲ್ಲಿ ತಗೊಂಡೆ. ಅಲಂಕಾರ ಮಾಡೋದಂದರೆ ನನಗೂ ಕೂಡ ತುಂಬಾ ಇಷ್ಟ. ಪ್ರತಿದಿನ ಮಾಡೋಕ್ಕಾಗಲ್ಲ, ಹಂಗೆ ಈ ಥರ ಸ್ಪೆಷಲ್ ಡೇಸಲ್ಲಾದರೂ ಮಾಡೋಣ ಅಂದ್ಬಿಟ್ಟು ತಗೊಂಡೆ. ಹಾಗೆ ಪೂಜೆಗೆ ಬೇಕಾಗಿರೋವಂಥ ಎಲೆ ಅಡಿಕೆ, ಬಾಳೆಹಣ್ಣು ಏನು ಬೇಕೆಲ್ಲ ಒಂದು ಸಲ ತಂದುಬಿಟ್ರೆ ಮತ್ತೆ ಪದೇ ಪದೇ ಹೋಗೋದು ಬೇಡ ಅಂದ್ಬಿಟ್ಟು ಒಟ್ಟಿಗೆ ತಗೊತಿದ್ದೀವಿ. ನಮ್ಮೂರಲ್ಲಂತೂ ಬೆಳಗ್ಗೆ ಟೈಮ್ ಮಾರ್ಕೆಟ್ ನೋಡೋದೇ ಒಂಥರ ಚೆಂದ. ಇನ್ನೂ ಸ್ವಲ್ಪ ಬೇಗ ಬಂದರೆ ಇನ್ನೂ ಜಾಸ್ತಿ ಜನ ಎಲ್ಲ ಇರ್ತಾರೆ. ನಾವು ಅಲ್ಲಿ ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 6:30 7 ಆಗಿಬಿಟ್ಟಿತ್ತು. ಒಂದು 4:30 5 ಗಂಟೆಯಿಂದನೇ ಸ್ಟಾರ್ಟ್ ಆಗುತ್ತೆ ಮಾರ್ಕೆಟು. ಹಾಗೆ ಹೇಗೂ ಬಂದಿದ್ವಲ್ಲ ಅಂತ ಇಲ್ಲೇ ಕೋಟೆ ಆಂಜನೇಯ ದೇವಸ್ಥಾನಕ್ಕೆ ಬಂದ್ವಿ. ಲಾಸ್ಟ್ ವೀಕಲ್ಲಿ ಅಭಿಷೇಕ ಮಾಡಿಸಿದ್ವಲ್ಲ ಅದೇ ದೇವಸ್ಥಾನ. ಹಾಗೆ ಬರ್ತಡೇ ಇದ್ದಿದ್ದರಿಂದ ದೇವರ ಆಶೀರ್ವಾದ ಕೂಡ ಇರಲಿ, ಇವತ್ತು ಅಂದ್ಕೊಂಡಿರೋ ಅಂಥ ಕೆಲಸ ಎಲ್ಲ ಚೆನ್ನಾಗಾಗಲಿ ಅಂದ್ಬಿಟ್ಟು ದೇವರಿಗೆ ಕೈ ಮುಕ್ಕೊಂಡು ಹಾಗೆ ಅಲ್ಲಿಂದ ನೆಕ್ಸ್ಟು ಹಣ್ಣುಗಳು ತಗೊಳ್ಳೋದಿತ್ತು, ಅದನ್ನು ಕೂಡ ಎಲ್ಲ ತಗೊಂಡು ಅಲ್ಲಿಂದ ಹೊರಟ್ವಿ. ಏನು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ ನೋಡೋದಕ್ಕೆ. ಇದನ್ನು ತಿನ್ನೋದಕ್ಕಂತೂ ನಿಜವಾಗ್ಲೂ ಕಷ್ಟ ಆಗ್ಬಿಟ್ಟಿದೆ ಈಗ ಹಣ್ಣುಗಳು ಪ್ರೈಸು ಎಲ್ಲ ಜಾಸ್ತಿ ಆಗಿರೋದ್ರಿಂದ. ಈಗ ಪೂಜೆಗೆ ಬೇಕೇ ಬೇಕಲ್ಲ ಅಂದ್ಬಿಟ್ಟು ತಂದಿರೋದು. ಹಾಗೆ ಮಕ್ಳಿಗೂ ಕೂಡ ಯೂಸ್ ಆಗುತ್ತೆ. ಆದಮೇಲೆ ಮನೆಗೆ ಬಂದಮೇಲೆ ಇವಾಗ ಮತ್ತೊಂದು ಸಲ ಪೂಜೆ ಎಲ್ಲ ಮಾಡಬೇಕಲ್ಲ. ನಾನು ಬರೋ ಅಷ್ಟರಲ್ಲಿ ಹಿಂದಿನ ದಿನವೇ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ದೆ. ಮತ್ತು ಇವಾಗ ಮ್ಯಾಟ್ಗಳೆಲ್ಲ ಹೊಸ್ದಾಗಿ ತಂದಿದ್ನಲ್ಲ ಅದನ್ನು ಕೂಡ ಎಲ್ಲ ಹಾಕ್ಕೊಂಡು ಆಮೇಲೆ ಪೂಜೆ ಮಾಡ್ಕೊಳ್ಳೋಣ ಅಂತ. ನೋಡಿ, ಈ ಒಂದು ಮ್ಯಾಟ್ ನಾನು ಮೊನ್ನೆ ಡಿಮಾರ್ಟಲ್ಲಿ ನಿಮ್ಗೆ ತೋರಿಸಿದ್ನಲ್ಲ, ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು. ಮನೆ ಮುಂದೆ ಈ ಥರ ಕಲರ್ಫುಲ್ಲಾಗಿ ರಂಗೋಲಿ ಹಾಕಿದಂಗೆ ಅನ್ನಿಸ್ತಿತ್ತು. ರಂಗೋಲಿ ಎಲ್ಲ ಹಾಕಿ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ, ಹಾಗಾಗಿ ಈ ಒಂದು ಮ್ಯಾಟೇ ರಂಗೋಲಿ ಥರ ಕಾಣಿಸ್ತಿತ್ತು, ಸಖತ್ ಚೆನ್ನಾಗಿ ಕಾಣಿಸ್ತಿತ್ತು. ಅದಾದಮೇಲೆ ಎಲ್ಲ ಆಯಿತು. ಈಗ ಪೂಜೆಗೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಮನೆಯಲ್ಲಿ ಪುರೋಹಿತರು ಬರೋ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಬಿಡೋಣ ಮನೆಯದು ಅಂತ. 9 ಗಂಟೆ ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ರು. ಫಸ್ಟು ಬೆಳಗ್ಗೆನೇ ಬಂದು ರೆಡಿ ಮಾಡೋಗ್ತೀನಿ, ಆಮೇಲೆ ಬರ್ತೀನಿ ಅಂದರು. ಮತ್ತೆ ಬೇರೆ ಒಂದು ಕಡೆ ಏನೋ ಪೂಜೆ ಇದೆ, ಒಂದೇ ಸಲ 9 ಗಂಟೆಗೆ ಬಂದುಬಿಡ್ತೀನಿ ಅಂತ ಅಂದರು. 10 ಗಂಟೆ ಅಷ್ಟರಲ್ಲಿ ರೆಡಿ ಮಾಡ್ಕೊತೀವಿ, 10 ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಅವ್ರು ಬರೋ ಅಷ್ಟರಲ್ಲಿ ನಾವು ಕೂಡ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಮತ್ತು ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಮಾಡಿಕೊಂಡು ನಾವು ಎಲ್ಲ ರೆಡಿ ಆಗೋಕ್ಕೆ ಟೈಮ್ ಸಿಗುತ್ತೆ ಅಂತ ಅಂದ್ಕೊಂಡು ನಾನು ಅವ್ರು ಬರೋ ಅಷ್ಟರಲ್ಲಿ ಈಗ ಫಸ್ಟು ಪೂಜೆ ಮುಗಿಸ್ಕೊಂಬಿಡೋಣ ಅಂತ ಎಲ್ಲ ಅಲಂಕಾರ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿಕೊಟ್ಟೆ, ನಮ್ಮ ಮನೆಯವರು ದೀಪ ಹಚ್ಚಿದ್ರು.
ಪ್ರತಿದಿನ ಪೂಜೆ ಮಾಡೇ ಮಾಡ್ತೀವಿ. ಸ್ಪೆಷಲ್ ಡೇಸಲ್ಲಿ ಇನ್ನೂ ಸ್ವಲ್ಪ ಸ್ಪೆಷಲಾಗಿ ಮಾಡ್ತೀವಿ ಅಷ್ಟೇ. ಒಂದು ಸ್ವಲ್ಪ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿ ಏನೋ ನಮಗೆ ಮನಸ್ಸಿಗೆ ಒಂಥರ ಖುಷಿ. ದೇವ್ರೇನು ಕೇಳಲ್ಲ ನಮಗೆ, ಅಷ್ಟೇ ಮಾಡಿ ಇಷ್ಟೇ ಮಾಡಿ ಅಷ್ಟು ಹೂವು ಹಾಕಿ ಇಷ್ಟು ಹಣ್ಣು ಇಡಿ ಅಂತ ಏನೂ ಕೇಳಲ್ಲ. ಇದೆಲ್ಲ ನಮ್ಮ ಮನಸ್ಸಿಗೆ ಒಂದು ಸಮಾಧಾನ ಅಷ್ಟೇ, ಅದಕ್ಕೋಸ್ಕರ ಮಾಡೋ ಅಂಥದ್ದು. ನಮ್ಮ ಮನೆಯಲ್ಲಿ ಬೆಳೆದಿರೋಂಥ ಒಂದು ಹೂವು ಇಟ್ಟು ಪೂಜೆ ಮಾಡಿದ್ರು ದೇವರಿಗೆ ಅದು ಸಲ್ಲುತ್ತೆ. ಭಕ್ತಿ ಇರಬೇಕು ಅಷ್ಟೇ ಮನಸ್ಸಲ್ಲಿ. ಅಷ್ಟರಲ್ಲಿ ಈಗ ಸೋಫಾ ಕೂಡ ಎಲ್ಲ ಹೊರಗಡೆ ಹಾಕಿ ನಮ್ಮ ಮನೆಯವ್ರು ರೆಡಿ ಮಾಡ್ತಿದ್ದಾರೆ. ಯಾಕಂದರೆ ಪೂಜೆಗೆ ಕೂತ್ಕೊಳ್ಳೋಕ್ಕೆ ಜಾಗ ಬೇಕಲ್ಲ. ನೋಡಿ, ನಮ್ಮದು ಹಾಲ್ ಇರೋದೇ ಇಷ್ಟು, ಒಂದು 7ರಿಂದ 8 ಜನ ಕೂತ್ಕೊಬೋದು ಪೂಜೆಗೆ ಅಂದ್ಬಿಟ್ಟು ನಾನು ಜಾಸ್ತಿ ಯಾರಿಗೂ ಹೇಳಕ್ಕೆ ಹೋಗಿಲ್ಲ. ಎಷ್ಟೊಂದು ಜನಕ್ಕೆ ವಿಡಿಯೋ ನೋಡಿದ್ರೆ ಬೇಜಾರಾಗ್ಬೋದು, ನಮ್ಗೆ ಹೇಳಿಲ್ಲ ನಮ್ಗೆ ಹೇಳಿಲ್ಲ ಅಂತ ಅನ್ನಿಸ್ಬೋದು. ಬಟ್ ಅದೇ ರೀಸನ್ ಅಷ್ಟೇ, ಯಾರನ್ನೂ ಕರಿಬಾರ್ದು ಅನ್ನೋದೇನು ನಮ್ಮ ಮನಸ್ಸಲ್ಲಿಲ್ಲ. ನನಗೂ ಕೂಡ ಆಸೆ ಇತ್ತು ಎಲ್ಲರನ್ನೂ ಕರೆದು ಮಾಡಬೇಕಂತ. ಬಟ್ ತುಂಬ ಚಿಕ್ಕದಾಗಿ ಜಾಗ ಇರೋದ್ರಿಂದ ಊಟಕ್ಕೆ ಕೊಡೋಕ್ಕೂ ಕೂಡ ಎಲ್ಲ ಹಿಂಸೆ ಆಗುತ್ತೆ. ಹಾಗೆ ಪೂಜೆಗೆ ಅಂತ ಬಂದವರು ಒಂದು ಗಂಟೆ ಮನೆ ಒಳಗಡೆ ಕೂತ್ಕೊಳ್ಳೋ ಅಷ್ಟು ಕಂಫರ್ಟಬಲಾಗಿ ಇರಬೇಕು, ಎಲ್ಲದಕ್ಕೂ ಕೂಡ ಕಷ್ಟ ಆಗುತ್ತೆ ಅಂದ್ಬಿಟ್ಟು ತುಂಬ ಜಾಸ್ತಿ ಯಾರನ್ನ ಕರೆದಿಲ್ಲ, ಮನೆಯವ್ರಿಗೆ ಅಷ್ಟೇ ನಾವು ಮಾಡ್ಕೊತಿರೋದು. ಸದ್ಯಕ್ಕೆ ನಮ್ಮ ಹರಕೆ ತೀರಿದ್ರೆ ನಮಗೆ ಸಾಕಾಗಿತ್ತು. ಯಾಕಂದರೆ ತುಂಬ ದಿನ ಮುಂದಕ್ಕೆ ಹಾಕೊಳ್ಳೋದು ಒಳ್ಳೆಯದಲ್ಲ. ಹಾಗಾಗಿ ಆದಷ್ಟು ಮುಗಿಸ್ಕೊಂಬಿಡೋಣ ಅಂತ ಇವತ್ತು ಡಿಸೈಡ್ ಮಾಡಿ ಪೂಜೆನ ಇಟ್ಕೊಂಡಿದ್ದೀವಿ ಅಷ್ಟೇ. ನೆಕ್ಸ್ಟು ವಿಡಿಯೋ ಪೂಜೆ ಹೇಗಾಯ್ತಂತ ಬರುತ್ತೆ. ಇದು ತುಂಬಾ ಲೆಂತಿ ಆಗುತ್ತೆ, ಹಂಗಾಗಿ ಈ ವಿಡಿಯೋ ನಾನು ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋ ತುಂಬಾ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಲಾಂಗ್ ವಿಡಿಯೋನ ನೆಕ್ಸ್ಟು ಫುಲ್ಲು ಡೀಟೇಲಾಗಿ ಹಾಕ್ತೀನಿ. ಈ ವಿಡಿಯೋ ಕೊನೆವರೆಗೂ ನೋಡಿದವ್ರಿಗೆಲ್ಲ thank you so much. Video ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆ ವಿಡಿಯೋದಲ್ಲಿ ನೆಕ್ಸ್ಟ್ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.